ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಹಳಗನ್ನಡ ಮತ್ತು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ. ವಿಭಕ್ತಿ ಪ್ರಥಮಾ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಉ. ರೂಪ ಸಾವಿತ್ರಿಯು. ಹಳಗನ್ನಡ ಪ್ರತ್ಯಯ ಂ. ಪ್ರಥಮಾ ವಿಭಕ್ತಿಗೆ ಹಳಗನ್ನಡ ಪ್ರತ್ಯಯ ಂ, ಸಾವಿತ್ರಿಯುಂ. ವಿಭಕ್ತಿ ದ್ವಿತೀಯಾ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಅನ್ನು. ರೂಪ ಸಾವಿತ್ರಿ ಪ್ಲಸ್ ಅನ್ನು, ಸಾವಿತ್ರಿಯನ್ನು. ಹಳಗನ್ನಡ ಪ್ರತ್ಯಯ ಅಂ, ಸಾವಿತ್ರಿ ಪ್ಲಸ್ ಅಂ, ಸಾವಿತ್ರಿಯಂ. ಹೊಸಗನ್ನಡ ಪ್ರತ್ಯಯ ಅನ್ನು, ಹಳಗನ್ನಡ ಪ್ರತ್ಯಯ ಅಂ. ವಿಭಕ್ತಿ ತೃತೀಯಾ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಇಂದ. ರೂಪ ಸಾವಿತ್ರಿಯಿಂದ, ಸಾವಿತ್ರಿ ಪ್ಲಸ್ ಇಂದ, ಸಾವಿತ್ರಿಯಿಂದ. ಹಳಗನ್ನಡ ಪ್ರತ್ಯಯ ಇಂ, ಇಂದಂ, ಇಂದೆ. ರೂಪ ಸಾವಿತ್ರಿಯಿಂ. ತೃತೀಯಾ ವಿಭಕ್ತಿ ಇಂದ, ಇಂ, ಇಂದಂ, ಇಂದೆ. ವಿಭಕ್ತಿ ಚತುರ್ಥಿ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಗೆ, ಇಗೆ, ಕೆ. ರೂಪ ಸಾವಿತ್ರಿಗೆ. ಹಳಗನ್ನಡ ಪ್ರತ್ಯಯ ಗೆ, ಕೆ, ಕೆ. ರೂಪ ಸಾವಿತ್ರಿಂಗೆ. ಚತುರ್ಥಿ ವಿಭಕ್ತಿಯಲ್ಲಿ ಗೆ, ಇಗೆ, ಕೆ, ಕೆ. ವಿಭಕ್ತಿ ಪಂಚಮೀ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ದೆಸೆಯಿಂದ. ರೂಪ ಸಾವಿತ್ರಿಯ ದೆಸೆಯಿಂದ. ಹಳಗನ್ನಡ ಪ್ರತ್ಯಯ ಅಂತಣಿಂ, ಅಂತಣಿಂದಂ. ರೂಪ ಸಾವಿತ್ರಿಯಂತಣಿಂ. ಪಂಚಮಿ ವಿಭಕ್ತಿಯಲ್ಲಿ ದೆಸೆಯಿಂದ, ಅಂತಣಿಂ, ಅಂತಣಿಂದಂ. ವಿಭಕ್ತಿ ಷಷ್ಠೀ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಅ. ರೂಪ ಸಾವಿತ್ರಿ ಪ್ಲಸ್ ಅ, ಸಾವಿತ್ರಿಯ. ಹಳಗನ್ನಡ ಪ್ರತ್ಯಯ ಅ. ಹೊಸಗನ್ನಡದ್ದು ಅ, ಹಳಗನ್ನಡ ಪ್ರತ್ಯಯವೂ ಅ. ರೂಪ ಸಾವಿತ್ರಿಯ. ಎರಡರಲ್ಲೂ ಅ ಷಷ್ಠಿ ವಿಭಕ್ತಿಯಲ್ಲಿ. ನಂತರ ಸಪ್ತಮಿ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಅಲ್ಲಿ. ರೂಪ ಸಾವಿತ್ರಿ ಪ್ಲಸ್ ಅಲ್ಲಿ, ಸಾವಿತ್ರಿಯಲ್ಲಿ. ಹಳಗನ್ನಡ ಪ್ರತ್ಯಯ ಒಳ್. ರೂಪ ಸಾವಿತ್ರಿ ಪ್ಲಸ್ ಒಳ್, ಸಾವಿತ್ರಿಯೊಳ್. ಸಪ್ತಮಿ ವಿಭಕ್ತಿಯಲ್ಲಿ ಅಲ್ಲಿ ಒಳ್ ಪ್ರತ್ಯಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.